My friends, welcome to the month of May.
ನನ್ನ ಸ್ನೇಹಿತರೇ, ಮೇ ತಿಂಗಳಿನಲ್ಲಿ ನಿಮಗೆ ಸ್ವಾಗತ.
I know that God has already started blessing you this month.
ಈ ತಿಂಗಳು ದೇವರು ಆಗಲೇ ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾನೆ ಎಂದು ನೆನೆಸುತ್ತೇನೆ.
We are here to hear about His blessing for today.
ಇಂದಿನ ಆಶೀರ್ವಾದಕ್ಕಾಗಿ ನಾವು ಕೇಳಲು ಇಲ್ಲಿದ್ದೇವೆ.
1 Timothy 6:17 talks about it.
1 Timothy 6:17 ಮಾತನಾಡುತ್ತದೆ,
As for the rich in this present age,
ಈ ಲೋಕದಲ್ಲಿ ಐಶ್ವರ್ಯ ಉಳ್ಳವರ ಕುರಿತು
charge them not to be haughty,
ಅವರು ಅಹಂಕಾರಿಗಳಾಗಿರದೆ,
not to set their hopes on the uncertainty of riches,
ಅಸ್ಥಿರವಾದ ಐಶ್ವರ್ಯದ ಮೇಲೆ ನಿರೀಕ್ಷೆ ಇಡದೆ,
but on God, who richly provides us with everything to enjoy.
ಆದರೆ ದೇವರ ಮೇಲೆ ನಮ್ಮ ಸುಖಕ್ಕೋಸ್ಕರ ಎಲ್ಲ ಸಮೃದ್ಧಿಯಾಗಿ ದಯಪಾಲಿಸುತ್ತಾನೆ.
This verse talks about a rich person.
ಈ ವಾಕ್ಯ ಐಶ್ವರ್ಯವಂತನ ಕುರಿತು ಮಾತಾಡುತ್ತದೆ.
Who is a rich person?
ಯಾರು ಐಶ್ವರ್ಯವುಳ್ಳ ವ್ಯಕ್ತಿ?
A rich person is not who has so much wealth,
ಆ ಐಶ್ವರ್ಯ ವ್ಯಕ್ತಿ ಬಹಳ ಸಂಪತ್ತು ಉಳ್ಳ ವ್ಯಕ್ತಿಯಲ್ಲ,
so much money, so much property, so many things and possessions.
ಬಹಳ ಹಣ, ಬಹಳ ಸ್ವತ್ತು, ಬಹಳ ಎಲ್ಲ ಆಸ್ತಿಗಳು
That is not a person who is rich.
ಅಂಥ ವ್ಯಕ್ತಿ ಅವನಲ್ಲ ಆ ಐಶ್ವರ್ಯವಂತನು.
This verse says, don't be proud because of these things,
ಈ ಎಲ್ಲ ಕಾರ್ಯಗಳ ಮೂಲಕ ಅಹಂಕಾರಿಯಾಗಬೇಡ ಎಂದು ಈ ವಾಕ್ಯವು ಹೇಳುತ್ತದೆ.
because these are not permanent and these are not certain things.
ಇವೆಲ್ಲ ಶಾಶ್ವತವಾದವುಗಳಲ್ಲ ಮತ್ತು ಸ್ಥಿರವಾದವುಗಳಲ್ಲ.
God showed that to Job.
ದೇವರು ಯೋಬನಿಗೆ ಅದನ್ನು ತೋರಿಸಿದನು.
There was no one who was rich as Job.
ಯೋಬನಂತೆ ಶ್ರೀಮಂತ ವ್ಯಕ್ತಿ ಯಾರೂ ಇರಲಿಲ್ಲ.
All the properties, all the possessions, the family, everything he had.
ಅವನಿಗೆ ಕುಟುಂಬ, ಸ್ವತ್ತು, ಎಲ್ಲ ಥರದ ಸಂಪತ್ತು ಇತ್ತು.
But in an instant, everything was taken away.
ಆದರೆ ಆ ಕೆಲವು ಹೊತ್ತಿನಲ್ಲಿ ಎಲ್ಲವೂ ತೆಗೆಯಲ್ಪಟ್ಟಿತು.
God showed Job that things can come and go.
ವಸ್ತುಗಳು ಬರಬಹುದು, ಹೋಗಬಹುದು ಎಂದು ದೇವರು ಯೋಬನಿಗೆ ತೋರಿಸಿದನು.
Whatever we build in this world can be taken away in an instant.
ಈ ಲೋಕದಲ್ಲಿ ನಾವು ಕಟ್ಟಿರುವ ಎಲ್ಲ ವಿಷಯಗಳು ಕ್ಷಣಕಾಲದಲ್ಲಿ ಹೋಗಬಹುದು.
You are not rich because you have all these things.
ಈ ಎಲ್ಲ ವಿಷಯಗಳು ಇರುವುದರಿಂದ ನೀವು ಐಶ್ವರ್ಯವಂತರಲ್ಲ.
You are rich because you have me.
ನಾನು ನಿಮ್ಮಲ್ಲಿರುವುದರಿಂದ ನೀವು ಐಶ್ವರ್ಯವಂತರಾಗಿದ್ದೀರಿ.
And when you have me, I can give you anything at any time.
ನಾನು ನಿಮ್ಮಲ್ಲಿರುವಾಗ ಯಾವುದೇ ಸಮಯದಲ್ಲಿ ಏನೆಲ್ಲ ನಾನು ಕೊಡಬಹುದು.
Haggai says, silver and gold are mine, says the Lord.
ಹಗ್ಗಾಯನು ಹೇಳುತ್ತಾನೆ, ಬೆಳ್ಳಿ ಬಂಗಾರಗಳು ನನ್ನದೇ ಎಂದು ಯೆಹೋವನು ಹೇಳುತ್ತಾನೆ.
God showed that He can give back all His possessions, all His houses, all His family to be even more beautiful than before,
ಹಿಂದಿಗಿಂತಲೂ ಸುಂದರವಾಗಿ ಕುಟುಂಬ, ಸಂಪತ್ತು, ಐಶ್ವರ್ಯ ಎಲ್ಲವನ್ನು ಕೊಡುತ್ತೇನೆಂದು ದೇವರು ತೋರಿಸಿದನು.
and twice as many,
ಮತ್ತು ಎರಡರಷ್ಟು ಹೆಚ್ಚಾಗಿ,
twice as he had before.
ಹಿಂದಿಗಿಂತ ಎರಡು ಪಟ್ಟು ಅದನ್ನು ದೇವರು ಮಾಡುತ್ತಾನೆ.
God can do it. You are rich when you have Jesus.
ಯೇಸು ನಿಮ್ಮಲ್ಲಿರುವಾಗ ನೀವು ಐಶ್ವರ್ಯವಂತರು.
God who richly provides us with everything to enjoy.
ಎಲ್ಲವನ್ನು ನಮ್ಮ ಸುಖಕ್ಕೋಸ್ಕರ ದೇವರು ಸಮೃದ್ಧಿಯಾಗಿ ದಯಪಾಲಿಸುತ್ತಾನೆ.
That's our promise today.
ಇದು ಇಂದಿನ ನಮ್ಮ ವಾಗ್ದಾನ.
Shall we claim it?
ಅದನ್ನು ಹೊಂದಿಕೊಳ್ಳೋಣವೇ?
Thank you, Lord Jesus.
ಕರ್ತನಾದ ಯೇಸುವೇ ವಂದನೆ.
In the midst of our poverty,
ನಮ್ಮ ಬಡತನದ ಮಧ್ಯದಲ್ಲಿ
in the midst of what we want, Lord,
ಕರ್ತನೆ, ನಮಗೆ ಬೇಕಾದ ಎಲ್ಲ ಕೊರತೆಗಳ ಮಧ್ಯದಲ್ಲಿ, ನಮ್ಮ ಜೀವಿತದಲ್ಲಿ ಇರುವ ಎಲ್ಲ ಕೊರತೆಗಳಿಗಾಗಿ
or what we are lacking in our life, Father, we have you.
ತಂದೆಯೇ, ನೀನೇ ನಮ್ಮಲ್ಲಿ ಇದ್ದಿ.
And so we are rich, Lord.
ಅದಕ್ಕಾಗಿ ನಾವು ಐಶ್ವರ್ಯವಂತರು.
So we praise you.
ನಿಮಗೆ ಸ್ತೋತ್ರ ಮಾಡುತ್ತೇವೆ.
You're the God of all riches.
ಎಲ್ಲ ಐಶ್ವರ್ಯ ಉಳ್ಳಾತನಾದ ದೇವರಿಗೆ
You can bless us with anything, Father.
ತಂದೆ, ಎಲ್ಲವುಗಳಿಂದ ನೀನು ಆಶೀರ್ವದಿಸಲು ಸಾಧ್ಯ.
We celebrate you, Lord.
ನಿನ್ನನ್ನೇ ಸಂಭ್ರಮಿಸುತ್ತೇವೆ.
We are not afraid of our poverty.
ನಮ್ಮ ಬಡತನಕ್ಕಾಗಿ ನಾವು ಹೆದರುವುದಿಲ್ಲ.
Bless your children who trust in you, Lord.
ನಿನ್ನಲ್ಲಿ ಭರವಸೆ ಇಡುವ ಮಕ್ಕಳಿಗೆ ಕರ್ತನೇ ನೀನು ಆಶೀರ್ವಾದ ಮಾಡು.
As you've spoken today, give them all the riches and make them enjoy it, Lord.
ಇಂದು ನೀನು ಮಾತಾಡಿದ ಹಾಗೆ ಎಲ್ಲ ಐಶ್ವರ್ಯವನ್ನು ಕೊಟ್ಟು ಕರ್ತನೇ ಅವರು ಆನಂದಿಸುವಂತೆ ನೀನು ಮಾಡು.
All that you want to give them,
ನೀನು ಕೊಡಬೇಕಾದ ಎಲ್ಲವನ್ನು ಅವರನ್ನು ತೃಪ್ತಿಪಡಿಸು.
satisfy them and make them enjoy every blessing you give them.
ನೀನು ಕೊಡುವ ಎಲ್ಲ ಆಶೀರ್ವಾದಗಳನ್ನು ಆನಂದಿಸುವಂತೆ ಮಾಡು.
Thank you for removing every lack and every shame from your children.
ನಿನ್ನ ಮಕ್ಕಳಿಂದ ಎಲ್ಲ ಕೊರತೆ, ಎಲ್ಲ ಅವಮಾನ ತೆಗೆದು ಹಾಕುವುದಕ್ಕಾಗಿ ನಿಮಗೆ ವಂದನೆ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious brother, today is your younger son's birthday. Happy birthday to him.
ಅಮೂಲ್ಯ ಸಹೋದರ, ಇಂದು ನಿಮ್ಮ ಕಿರಿಯ ಮಗನ ಹುಟ್ಟುಹಬ್ಬವಿದೆ. ಆ ಮಗನಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
According to Genesis 12:2, God says, I will bless you. I'll make your name great and you will be a blessing.
ಆದಿಕಾಂಡ 12:2 ಪ್ರಕಾರವಾಗಿ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೇನು.
Father, bless the younger son with prosperity in the ministry, good health, let the house be constructed, and let there be great grace and joy for them to enjoy the blessing.
ತಂದೆಯೇ, ಕಿರಿಯ ಮಗನ ಸೇವೆಯನ್ನು ಅಭಿವೃದ್ಧಿಗೊಳಿಸು ಮತ್ತು ಒಳ್ಳೆಯ ಆರೋಗ್ಯವನ್ನು ಅನುಗ್ರಹ ಮಾಡು ಮತ್ತು ಮನೆ ಕಟ್ಟಲ್ಪಡುವುದಕ್ಕೆ ಸಹಾಯ ಮಾಡು. ನಿನ್ನ ಎಲ್ಲ ಕೃಪೆ ಒದಗಿ ಬರಲಿ, ಅವರು ನಿನ್ನ ಆಶೀರ್ವಾದ ಆನಂದಿಸಲಿ.
Let the son have a God-fearing partner in the name of Jesus.
ಮತ್ತು ಹಿರಿಯ ಮಗನಿಗೆ ಭಯಭಕ್ತಿ ಉಳ್ಳಂತಹ ಜೀವನ ಸಂಗಾತಿಯನ್ನು ಯೇಸುವಿನ ನಾಮದಲ್ಲಿ ಅನುಗ್ರಹ ಮಾಡು.
Daughter's dispute be resolved in Jesus' name. The family be blessed.
ಮಗಳ ಕುಟುಂಬ ಜಗಳ ಎಲ್ಲ ಪರಿಹಾರವಾಗಿ ಆ ಕುಟುಂಬ ಆಶೀರ್ವಾದ ಹೊಂದಲಿ.
Lord, remove the black magic and the debts from dear brother and sisters, and his wife's fatty liver be healed, and spiritual blessings come upon them in Jesus' name.
ಕರ್ತನೆ, ಪ್ರಿಯ ಸಹೋದರನ ವಿರುದ್ಧವಾಗಿರುವಂಥ ಎಲ್ಲ ಮಾಟ ಮಂತ್ರ ಮತ್ತು ಎಲ್ಲ ಸಾಲ ತೀರಿಸಲ್ಪಡಲಿ ಮತ್ತು ಸಹೋದರಿ ಪ್ರಿಯ ಅವರ ಪತ್ನಿ ಅವರಿಗಿರುವಂಥ ಎಲ್ಲ ಆ ಕೊಬ್ಬು, ಆ ಯಕೃತ್ತನ್ನು ಸ್ವಸ್ಥ ಮಾಡು ಮತ್ತು ಎಲ್ಲ ಆತ್ಮಿಕ ಬೆಳವಣಿಗೆಯನ್ನು ಅನುಗ್ರಹ ಮಾಡು ಯೇಸುವಿನ ನಾಮದಲ್ಲಿ.
Amen. God bless you.